ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋ ನಿಮಗಾಗಿ. ಜೀವನದಲ್ಲಿ ನಮಗೆ ಎದುರಾಗುವ ಕಷ್ಟಗಳು ನಮ್ಮನ್ನು ಕುಗ್ಗಿಸಲು ಬರುವುದಿಲ್ಲ, ಬದಲಾಗಿ ನಮ್ಮಲ್ಲಿರುವ ಅಡಗಿರುವ ಶಕ್ತಿಯನ್ನು ಹೊರಹಾಕಲು ಬರುತ್ತವೆ. ಯಾರೋ ನಿಮ್ಮನ್ನು ಟೀಕಿಸುತ್ತಾರೆ ಎಂದು ನಿಮ್ಮ ಗುರಿಯನ್ನು ಬದಲಿಸಬೇಡಿ. ನೆನಪಿರಲಿ, ಸಮುದ್ರದ ಅಲೆಗಳು ಎಷ್ಟೇ ಅಬ್ಬರಿಸಿದರೂ ದೋಣಿ ನಡೆಸುವವನ ಧೈರ್ಯ ಹೆಚ್ಚಿರಬೇಕೇ ಹೊರತು ಭಯವಲ್ಲ. ನೀವು ಇಂದು ಪಡುತ್ತಿರುವ ಕಷ್ಟ ನಾಳೆಯ ಯಶಸ್ಸಿಗೆ ಭದ್ರ ಬುನಾದಿ. ಸೋಲನ್ನು ಕಂಡು ಓಡಿ ಹೋಗಬೇಡಿ, ಸೋಲನ್ನೇ ಮೆಟ್ಟಿಲನ್ನಾಗಿ ಮಾಡಿಕೊಂಡು ಮೇಲೆ ಏರಿ. ಪ್ರಯತ್ನ ಪಡುವುದನ್ನು ಮಾತ್ರ ನಿಲ್ಲಿಸಬೇಡಿ, ಏಕೆಂದರೆ ಪ್ರಯತ್ನ ಪಡುವವನಿಗೆ ಸೋಲಿದ್ದರೂ ಅನುಭವ ಸಿಗುತ್ತದೆ, ಗೆದ್ದರೆ ಇತಿಹಾಸ ನಿರ್ಮಾಣವಾಗುತ್ತದೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಗೆಲುವು ಖಂಡಿತ ನಿಶ್ಚಿತ ನಿಮ್ಮದಾಗುತ್ತದೆ. ಧನ್ಯವಾದಗಳು. ನಾನು ನಿಮ್ಮ ಪೂಜಾ ಕೆ.ಎಂ.